ನಮಸ್ಕಾರ ಎಲ್ಲರಿಗೂ. ನಾನು ಶ್ರೀ MD. Chittaragi, Kannada ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ರಾಯಚೂರು. ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ, ರಾಯಚೂರು. LMS ಅಡಿಯಲ್ಲಿ BCom ಪ್ರಥಮ ಸೆಮಿಸ್ಟರ್ನ ಅವಶ್ಯಕ ಕನ್ನಡ ಪತ್ರಿಕೆಯ ಕಾವ್ಯ ವಿಭಾಗದಲ್ಲಿ ಕುವೆಂಪುರವರ ಕವಿತೆಗಳಲ್ಲಿ ಮೊದಲ ಕವಿತೆಯನ್ನ ಈ ಹಿಂದಿನ ಅವಧಿಯಲ್ಲಿ ನಾವು ಚರ್ಚೆ ಮಾಡಿದ್ದೇವೆ. ಇವತ್ತು ಕುವೆಂಪುರವರ ಕವಿತೆಗಳಲ್ಲಿ ಅವರ ಮತ್ತೊಂದು ಕವಿತೆಯಾಗಿರ್ತಕ್ಕಂಥ ರೈತನ ದೃಷ್ಟಿ ಅಂತಕ್ಕಂಥ ಕವಿತೆಯನ್ನ ಇವತ್ತು ನಾವು ಚರ್ಚೆಗೆ ತೆಗೆದುಕೊಳ್ಳುವಂತಹ ಸಂದರ್ಭ. ವಿದ್ಯಾರ್ಥಿಗಳೇ, ಕುವೆಂಪುರವರ ಬಗ್ಗೆ ಕಳೆದ ಅವಧಿಯಲ್ಲಿ ನಾವು ಸಂಕ್ಷಿಪ್ತವಾಗಿ ಪರಿಚಯವನ್ನು ಮಾಡಿಕೊಂಡಿದ್ದೇವೆ. ಕನ್ನಡದ ವರ್ಡ್ಸ್ವರ್ತ್ ಎಂದೇ ಗುರುತಿಸಿಕೊಂಡಿರುವ, ಎರಡನೆಯ ರಾಷ್ಟ್ರಕವಿಯಾಗಿರುವ, ವಿಶ್ವಮಾನವತೆಯ ಸಂದೇಶವನ್ನ ಕೊಟ್ಟಿರ್ತಕ್ಕಂಥ, ಹಲವು ಮೊದಲುಗಳಿಗೆ ಸಾಕ್ಷಿಯಾಗಿರ್ತಕ್ಕಂಥ ಮಲೆನಾಡ ಕವಿ ಕುವೆಂಪುರವರು ನಮಗೆ ಹತ್ತಾರು ಕವನ ಸಂಕಲನಗಳನ್ನು ಕೊಟ್ಟಿದ್ದಾರೆ. ಕುವೆಂಪುರವರು ಹೊಸಗನ್ನಡ ಸಾಹಿತ್ಯದ 20ನೇ ಶತಮಾನದ ನವೋದಯ ಕವಿಗಳಲ್ಲಿ ಅಗ್ರಗಣ್ಯ ಕವಿಗಳಾಗಿ ಕಾಣಿಸಿಕೊಳ್ತಕ್ಕಂಥವ್ರು. ಅವರ ಇಡೀ ಕವಿತೆಗಳಲ್ಲಿ ಹಲವು ವೈವಿಧ್ಯತೆಗಳನ್ನ, ಹೊಸ ನೋಟಗಳನ್ನ ನಾವು ಗಮನಿಸ್ತಾ ಹೋಗ್ತೇವೆ. ಇವತ್ತು ಅವರು ರೈತನನ್ನ ಕೇಂದ್ರ ಬಿಂದುವನ್ನಾಗಿಟ್ಕೊಂಡು ರೈತನ ಧ್ವನಿಯನ್ನ ತನ್ನ ಧ್ವನಿಯಾಗಿ ಬಿಂಬಿಸುವ ಪ್ರಯತ್ನವನ್ನ ಮಾಡ್ತಾ ರೈತನ ದೃಷ್ಟಿ ಅಂತಕ್ಕಂಥ ಶೀರ್ಷಿಕೆಯ ಒಂದು ಕವಿತೆಯನ್ನ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಕವಿತೆಯಲ್ಲಿ ನಾವು ಏನೆಲ್ಲ ಅಡಗಿದೆ, ಈ ಕವಿತೆಯ ಒಳಗೊಂಡಿರುವ ಆಶಯವೇನು, ಕವಿತೆಯಿಂದ ನಾವೆಲ್ಲ ತಿಳಿದುಕೊಳ್ಳಬೇಕಾಗಿರುವ ಸಂಗತಿಗಳೇನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಚರ್ಚೆಗೆ ನಾವು ತೆಗೆದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಈ ರೈತನ ದೃಷ್ಟಿ ಅಂತಕ್ಕಂಥ ಕವಿತೆಯನ್ನ ಅವರ ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಅಂತಕ್ಕಂಥ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. 4 ಚರಣಗಳಿದ್ದಾವೆ, 5 ಅಂತಾಗಿದೆ PPTಯಲ್ಲಿ, ಸ್ವಲ್ಪ ಗಮನಿಸಬೇಕು. 4 ಚರಣಗಳಲ್ಲಿ ಬಿತ್ತರಗೊಂಡಿರ್ತಕ್ಕಂಥ ಕವಿತೆಯಾಗಿದ್ದು, ಕವಿತೆಯ ಶೀರ್ಷಿಕೆ ಹೇಳುವಾಗೆ ರೈತನೇ ಈ ಕವಿತೆಯ ಕೇಂದ್ರ ವ್ಯಕ್ತಿ. ಈ ಕವಿತೆಯಲ್ಲಿ ಕಾಣಿಸೋದು ರೈತನ ದೃಷ್ಟಿ, ಅವನ ನೋಟ, ಅವನ ವಿಚಾರ, ಅವನ ಆಲೋಚನೆ, ಅವನ ಧ್ವನಿ. ರೈತನ ಧ್ವನಿಯನ್ನ ಕುವೆಂಪು ತನ್ನ ಧ್ವನಿಯಾಗಿಸಿಕೊಂಡು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಒಂದು ರೀತಿಯ ಬಂಡಾಯದ ಕವಿತೆಯಾಗಿ ಇದು ಕಾಣಿಸಿಕೊಳ್ಳುತ್ತೆ. ಶೋಷಣೆಯ ವಿರುದ್ಧದ ಗಟ್ಟಿ ಧ್ವನಿಯಾಗಿ ಕವಿತೆ ಹಲವು ಆಯಾಮಗಳಲ್ಲಿ ಯೋಚನೆಗೆ ಹಚ್ಚುವಂತಹ ಇಂದಿಗೂ ಪ್ರಸ್ತುತವಾಗಿರ್ತಕ್ಕಂಥ ಕವಿತೆ. ಆರಂಭದೊಳಗ ನಾವು ಕವಿತೆಯನ್ನ ಒಂದು ಸಾರಿ ಓದಿ ಆನಂತರ ಕವಿತೆಯ ಅಂತರಾಳಕ್ಕೆ ಇಳಿಯುವಂತಹ ಪ್ರಯತ್ನವನ್ನ ನಾವು ಮಾಡೋಣ.
ಶೀರ್ಷಿಕೆ ರೈತನ ದೃಷ್ಟಿ. ಕರಿಯರದು ಬಿಳಿಯರದು ಯಾರದಾದರೆ ಏನು, ಕರಿಯರದು ಬಿಳಿಯರದು ಯಾರದಾದರೆ ಏನು, ಸಾಮ್ರಾಜ್ಯವೆಂಬುದದು ಸುಲಿಗೆ ರೈತರಿಗೆ. ವಿಜಯನಗರವೋ ಮೊಘಲರಾಳ್ವಿಕೆಯೋ ಇಂಗ್ಲಿಷರೋ ಎಲ್ಲರೂ ಜಿಗಣೆಗಳೇ ನನ್ನ ನೆತ್ತರಿಗೆ, ಎಲ್ಲರೂ ಜಿಗಣೆಗಳೇ ನನ್ನ ನೆತ್ತರಿಗೆ. ಕತ್ತಿ ಪರದೇಶಿಯಾದರೆ ಮಾತ್ರ ನೋವೇ, ನಮ್ಮವರೇ ಹದಹಾಕಿ ತಿರುವಿದರದೋ ಹೂವೆ. ನೋಡಿ, ಪ್ರಶ್ನೆ ಹೇಗ್ ಮಾಡ್ತಾರೆ, ಒಂದೊಂದು ಪದಗಳನ್ನು ಗಮನಿಸ್ತಾ ಹೋಗ್ಬೇಕು. ಸೋಮಾರಿಗಳಿಗೆ ಸುಖಿಗಳಿಗೆ ರಸಿಕರಿಗಲ್ತೆ ಸಾಮ್ರಾಜ್ಯವೆಂಬುದದು ಕಾಮಧೇನು. ನೃಪ ಎಂಬ ಹೆಸರೊಡನೆ, ನೃಪ ಎಂಬ ಹೆಸರೊಡನೆ ಮುಡಿಯೊಂದ ನಾಂತೊಡನೆ ಕಳ್ಳರೊಡೆಯನು ಕಳ್ಳರೊಡೆಯನು ಕೃಪೆಯ ಮೂರ್ತಿ ಏನು? ತಿಂದುಂಡು ಮೆರೆವವರ ಮೆರವಣಿಗೆಗಾನು ಬಾಯ್ದಿರದು ನೋಳ್ಪ ಬೆಪ್ಪಾಗಬೇಕೇನು? ಹರಕೆ ಯಾರದೋ ಹಬ್ಬವಾರಿಗೋ ಅದಾವಗಂ ಸಾಮ್ರಾಜ್ಯ ಕಾಳಿಗೆ ಆನಲ್ತೆ ಕುರಿ ಕೊಲೆಗೆ. ಕುಯ್ಗುರಿವನೆಂತಂತೆ ಸಾವು ಬದುಕಿನ ನಡುವೆ ಕರುಣೆ ಗರಗಸದಿಂದ ಸೀಳುವರು ಬೆಲೆಗೆ. ಸಾಕೆನಗೆ ಸಾಕೆನಗೆ ಸಾಕಯ್ಯ ಸಾಮ್ರಾಜ್ಯ ಪೂಜೆ, ಸಿಡಿಮದ್ದಿನಕ್ಷತೆಗೆ ಗುಂಡು ಚರೆ ಲಾಜೆ. ನೇಗಿಲಿನ ಮೇಲಾಣೆ ನೇಗಿಲಿನ ಮೇಲಾಣೆ ಬಸವಗಳ ಮೇಲಾಣೆ, ನೆತ್ತರಿಲ್ಲದೆ ಸುಕ್ಕಿ ಸೊರಗಿದನ್ನಾಣೆ. ಸಾಮ್ರಾಜ್ಯ ಶೂರ್ಪನಖಿ ಮೋಹಿನಿ ರೂಪಕ್ಕೆ, ಸಾಮ್ರಾಜ್ಯ ಶೂರ್ಪನಖಿ ಮೋಹಿನಿ ರೂಪಕ್ಕೆ ಮರುಳಾಗೆನೆಂದಿಗೂ ಮರುಳಾಗೆನೆಂದಿಗೂ ಸೀತೆ ಮೇಲಾಣೆ. ಬಡತನದ ಗೊಬ್ಬರವನನುದಿನಂ ಹೀರಿ ಹಿಡಿಸದೋ ಸಾಮ್ರಾಜ್ಯ ಸಿರಿಯ ಕಸ್ತೂರಿ, ಹಿಡಿಸದೋ ಸಾಮ್ರಾಜ್ಯ ಸಿರಿಯ ಕಸ್ತೂರಿ. ಹೀಗೆ ನಾಲ್ಕು ಚರಣಗಳಲ್ಲಿ ಬಿತ್ತರಗೊಂಡಿರುವ ಕವಿತೆ ರೈತನ ಧ್ವನಿಯನ್ನ ಬೇರೆ ಕವಲುಗಳಲ್ಲಿ ವ್ಯಕ್ತಪಡಿಸುತ್ತೆ. ಒಂದು ಗಮನಿಸ್ಬೇಕು, ಇಲ್ಲಿ ಕುವೆಂಪುರವರು ರೈತನನ್ನ ಕೇಂದ್ರ ಬಿಂದುವನ್ನಾಗಿಟ್ಕೊಂಡು ರೈತನ ದೃಷ್ಟಿಯನ್ನ, ತಮ್ಮ ದೃಷ್ಟಿಯನ್ನ ರೈತನ ದೃಷ್ಟಿಯನ್ನಾಗಿ ಬಿಂಬಿಸ್ತಾ ಹೋಗ್ತಾರೆ. ಒಂದು, ರೈತ ತಾನು ಅನುಭವಿಸಿರ್ತಿರ್ತಕ್ಕಂಥ ಬದುಕನ್ನ ಬಿಚ್ಚಿಡುವ ಪರಿಯನ್ನ ಒಂದು ಕಡೆಯಾಗಿ ನಾವು ನೋಡೋದಾದ್ರೆ, ಇನ್ನೊಂದು ಕಡೆ ಈ ಮಾದರಿಯಲ್ಲಿ ಎಲ್ಲ ರೈತನಿಗೆ ಈ ಧ್ವನಿಯನ್ನ ತಲುಪಿಸುವ ಅಥವಾ ಎಚ್ಚರಗೊಳಿಸುವ ಕೆಲಸವನ್ನು ಕೂಡ ಇಲ್ಲಿ ಮಾಡ್ತೀವಿ ಅಂತ ನಾವು ಭಾವಿಸ್ಬೇಕು. ಮೊದಲ ಸಾಲುಗಳೇ ನಮಗೆ ಗಮನ ಸೆಳೀತವೆ. ಕರಿಯರದೋ ಬಿಳಿಯರದೋ ಯಾರದಾದರೇನು ಸಾಮ್ರಾಜ್ಯವೆಂಬುದು ಸುಲಿಗೆ ರೈತರಿಗೆ. ರೈತ ಅದೇನೋ ಒಂದು ಮಾತು, ಜನಪದ ಮಾತುಗಳನ್ನ ನಾವು ನೆನಪಿಸ್ಕೊಳ್ಬೇಕಿಲ್ಲಿ. ಏನೋ ರಾಮರಾಜ್ಯ ಬಂದ್ರೇನೋ ರಾಗಿ ಬೀಸೋದು ತಪ್ಪಲಿಲ್ಲ ರೈತನಿಗೆ ಅಂತ.
ರಾಮರಾಜ್ಯ ಬಂದ್ರು ಕೂಡ ರೈತನಿಗೆ ರಾಗಿ ಬೀಸೋದು ತಪ್ಪಲಿಲ್ಲ. ಇಲ್ಲಿ ಸಾಮ್ರಾಜ್ಯ ಯಾರು ಬಂದ್ರೇನು, ವಿಜಯನಗರ ಬಂತೋ, ಮೊಘಲರು ಬಂದ್ರು, ಇಂಗ್ಲಿಷರು ಬಂದ್ರು, ಫ್ರೆಂಚರು ಬಂದ್ರು, ಡಚ್ಚರು ಬಂದ್ರು, ಇನ್ನೊಬ್ರು ಬಂದ್ರು, ಯಾರು ಬಂದ್ರು ರೈತರಿಗೆ ಮಾತ್ರ ನಿರಂತರವಾದ ಸುಲಿಗೆ ಶತಮಾನಗಳಿಂದ ಬರ್ತಾ ಇದೆ. ಏನೇ ಸಂಕಷ್ಟಗಳು ಬಂದ್ರು ತೆರಿಗೆ ರೂಪದಲ್ಲೋ, ಇನ್ನಾವ ರೂಪದಲ್ಲೋ, ಬೆಲೆ ಏರಿಕೆ ರೂಪದಲ್ಲೋ, ವೈವಿಧ್ಯಮಯ ರೂಪಗಳಲ್ಲಿ, ಮಾದರಿಗಳಲ್ಲಿ ರೈತನನ್ನ ನಿರಂತರವಾಗಿ ಸುಲಿಗೆ ಮಾಡ್ಲಾಗ್ತಾ ಇದೆ. ಭಾರತ ಕೃಷಿ ಪ್ರಧಾನವಾಗಿರುವ ರಾಷ್ಟ್ರ. ಈಗ ಸ್ವಲ್ಪ ಕಡಿಮೆ ಆಗಿರ್ಬೋದು, 70% ಕೃಷಿಯನ್ನೇ ನಂಬಿಕೊಂಡಿರ್ತಕ್ಕಂಥ ದೇಶವಾಗಿತ್ತು ನಮ್ಮ ದೇಶ. ಹಾಗಾಗಿ ಕೃಷಿಯಿಂದನೇ ಹೆಚ್ಚಿನ ಆದಾಯ ನಮ್ಮ ದೇಶಕ್ಕೆ ಬರ್ತಕ್ಕಂಥದ್ದು. ರೈತನನ್ನು ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ದೇವೆ. ಆ ಹೇಳಿಕೆ ಸವಕಲಾಯ್ತೆ ಹೊರತು ರೈತನ ಬದುಕು ನಿಜ ದಾರಿಗೆ ಬರಲಿಲ್ಲ, ಸರಿ ದಾರಿಗೆ ಬರಲಿಲ್ಲ. ಹಾಗಾಗಿ ಕುವೆಂಪುರವರು ಬಹಳ ಆಕ್ರೋಶದಿಂದ ರೈತನ ಧ್ವನಿಯನ್ನಾಗಿಸಿ ಬರಿತಾ ಇದ್ದಾರೆ. ಕರಿಯರದು ಬಿಳಿಯರದು, ಯಾರು ಅಳಿದ್ರೇನು ಅವ್ರು ಅಳಿದ್ರೇನು, ನಮ್ಮನ್ನು ನಾವೇ ಆಳ್ಕೊಂಡ್ರೇನೋ, ಸಾಮ್ರಾಜ್ಯ ಅನ್ನೋದು ಸುಲಿಗೆ ಮಾಡ್ತಾ ಇದೆ. ಯಾಕಂದ್ರೆ ಸ್ವಾತಂತ್ರ್ಯ ಕಾಲದ ಸಂದರ್ಭದಲ್ಲಿ ನಮಗೆಲ್ಲ ಒಂದಿಷ್ಟು ಯೋಚನೆಗಳು, ಒಂದಿಷ್ಟು ಆಶಾಭಾವಗಳಿದ್ದು. ಸ್ವಾತಂತ್ರ್ಯ ಬಂದ ತಕ್ಷಣವೇ ಏನೆಲ್ಲ ಬದಲಾವಣೆ ಆಗ್ಬಿಡುತ್ತೆ, ನಮ್ಮ ದೇಶವನ್ನ ನಾವೇ ಆಳ್ಕೊಂಡ್ಬಿಟ್ರೆ ಎಷ್ಟೊಂದು ಬದಲಾವಣೆ ಆಗತ್ತೆ, ಹೊಸ ದಿನಗಳು ಬರ್ತವೆ, ಬೆಳಕಿನ ದಿನಗಳು ಬರ್ತವೆ, ಕಷ್ಟಗಳು ಪರಿಹಾರ ಆಗ್ತವೆ, ನಮ್ಮ ಬದುಕು ಸುಂದರವಾಗುತ್ತೆ, ಏನೆಲ್ಲ ಕಲ್ಪನೆಗಳು ಆಶೋತ್ತರಗಳು ನಮ್ಮ ಮುಂದಿತ್ತು. ಆದ್ರೆ ಸ್ವಾತಂತ್ರ್ಯದ ನಂತರದಲ್ಲಿ ನಾವು ಅನುಭವಿಸಿರ್ತಕ್ಕಂಥ ನಿರಾಶಾ ಭಾವ, ಆ ಭ್ರಮ ನಿರಸನ ಅಂತ ಏನ್ ಕರೀತಾ ಇದ್ದೇವೆ, ಆ ಭ್ರಮ ನಿರಸನಗಳು ಸ್ವಾತಂತ್ರ್ಯದ ನಂತರದ ಈ 75-80 ವರ್ಷಗಳ ಅವಧಿಯಲ್ಲೂ ನಾವು ಕಂಡಿದ್ದೇವೆ, ಕಾಣ್ತಾನೆ ಬಂದಿದ್ದೇವೆ. ಯಾಕಂದ್ರೆ ಇವತ್ತಿಗೂ ರೈತನ ಬವಣೆಗಳು ತಪ್ಪಿಲ್ಲ. ಪ್ರತಿ ವರ್ಷ ನಾವು ಗಮನಿಸ್ತಾ ಇದ್ದೇವೆ, ಅದೆಷ್ಟೋ ರೈತರು ನೇಣಿಗೆ ಶರಣಾಗ್ತಾ ಇದ್ದಾರೆ, ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಅದಕ್ಕೆ ಬೇಕಾದಷ್ಟು ಕಾರಣಗಳು. ಆ ದಿಸೆಯಲ್ಲಿ ಆಡಳಿತ ವರ್ಗವನ್ನ, ರಾಜನನ್ನ, ಒಡೆಯನನ್ನ, ಮಂತ್ರಿಗಳನ್ನ, ಆಳುವ ಸರ್ಕಾರಗಳನ್ನ ಕಟಕಟೆಯಲ್ಲಿ ನಿಲ್ಲಿಸುವಂತಹ ಕುವೆಂಪುರವರು ಈ 4 ಚರಣಗಳಲ್ಲಿ ಒಂದು ಗಟ್ಟಿ ಧ್ವನಿಯನ್ನ, ಬಂಡಾಯದ ಧ್ವನಿಯನ್ನ ಅಭಿವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಮತ್ತೊಂದ್ಸಾರಿ ಗಮನಿಸೋಣ. ಕರಿಯರದು ಬಿಳಿಯರದು ಯಾರದಾದರೇನು, ಸಾಮ್ರಾಜ್ಯವೆಂಬುದು ಸುಲಿಗೆ ರೈತರಿಗೆ, ವಿಜಯನಗರವೋ ಮೊಘಲರ ಆಳ್ವಿಕೆಯೋ ಇಂಗ್ಲಿಷರು ಎಲ್ಲರೂ ಜಿಗಣೆಗಳೇ ನನ್ನ ನೆತ್ತರಿಗೆ. ನೋಡಿ, ಈ ಸಾಲು ಎಷ್ಟು ಅದ್ಭುತವಾಗಿದೆ. ಎಲ್ಲರೂ ಜಿಗಣೆಗಳೇ, ಎಲ್ಲರೂ ಜಿಗಣೆಗಳೇ, ರಕ್ತ ಹೀರವ್ರೆ, ಎಷ್ಟು ಸಾಧ್ಯವೋ ಅಷ್ಟನ್ನ ನಮ್ಮನ್ನು ನಲುಗಿಸುವವರೇ. ನಾವು ಚಳಿಯಲ್ಲಿ, ಮಳೆಯಲ್ಲಿ, ಗಾಳಿ ಬಿಸಿಲಲ್ಲಿ ವರ್ಷ ಪೂರ್ತಿ ನಿಸರ್ಗದ ಮಡಿಲಲ್ಲಿ ರಕ್ತದ ಬೆವರನ್ನ ಹರಿಸ್ತಾ ಕೆಲಸವನ್ನ ಮಾಡ್ತಾ ಇದ್ದೇವೆ, ದುಡಿತಾ ಇದ್ದೇವೆ, ಭೂಮಿಯನ್ನ ನಂಬ್ಕೊಂಡಿದ್ದೇವೆ, ಇಡೀ ಜಗತ್ತಿಗೆ ಅನ್ನವನ್ನ ಹಾಕ್ತಾ ಇದ್ದೇವೆ. ಆದ್ರೆ ನಮ್ಮ ಬವಣೆಗಳು ಯಾರು ಬಂದ್ರು ತಪ್ಪಿಲ್ಲ, ತಪ್ಪೋದು ಇಲ್ಲ.
ಅವರಿಗೆ ನಾವು ದುಡಿದಿದ್ರಲ್ಲಿ, ಬೆಳೆದಿದ್ರಲ್ಲಿ, ಗಳಿಸಿದ್ರಲ್ಲಿ, ಉಳಿಸಿದ್ರಲ್ಲಿ ತೆರಿಗೆಯನ್ನ ಕಟ್ತಾ, ಕಾನೂನುಗಳನ್ನು ಪಾಲಿಸ್ತಾ, ಅದೆಲ್ಲ ನಿಯಮಗಳಿಗೆ ಒಳಪಟ್ಟು ನಮ್ಮನ್ನು ನಾವು ಈ ದೇಶದ, ಈ ನೆಲದ ಮಣ್ಣಿನ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇವೆ. ಆದ್ರೆ ನಮ್ಮ ಬದುಕು ಮಾತ್ರ ಎಂದು ಬೆಳಕನ್ನ ಕಾಣ್ತಾ ಇಲ್ಲ. ಅದಕ್ಕೆ ಹೇಳ್ತಾರೆ ನೋಡಿ, ಎಲ್ಲರೂ ಜಿಗಣೆಗಳೇ ನನ್ನ ನೆತ್ತರಿಗೆ. ಇನ್ನೆರಡು ಸಾಲು ಬರ್ತವೆ, ಎಂಥ ಅದ್ಭುತವಾದ ಸಾಲುಗಳು ಗಮನಿಸಿ ವಿದ್ಯಾರ್ಥಿಗಳೇ. ಕತ್ತಿ, ಖಡ್ಗ ಚುಚ್ಚೋದು, ಇರಿಯೋದು, ಕೊಲೆ ಮಾಡೋದು, ರಕ್ತ ಚೆಲ್ಲೋದು. ಕತ್ತಿ ಪರದೇಶಿ ಆದರೆ ಮಾತ್ರ ನೋವೇ, ಪರದೇಶದವರಾದ್ರಷ್ಟೇ ನೋವಾಗ್ತಾ ಇದೆಯಾ? ನಮ್ಮವರೇ ಹದ ಹಾಕಿ ತಿರುವಿದರದು ಹೂವೇ. ಆಗ್ಲೇ ನಾನು ಈ ಮಾತನ್ನು ಬಳಸಿದೆ, ಪರದೇಶದವರಾದ್ರೆ ಅವ್ರು ಚುಚ್ಚಿದ್ರಷ್ಟೇ ನೋವಾಗ್ತದ, ನಮ್ಮವರು ತುರಿಸಿದ್ರೆ ಅದು ಹೂವು ಆಗ್ತದ. ಎಲ್ಲದಾದ್ರೂ ನೋವೇ ಅಲ್ವಾ? ಬ್ರಿಟಿಷ್ ಸಾಮ್ರಾಜ್ಯ ಹೋದ ತಕ್ಷಣ, ಇಂಗ್ಲಿಷ್ ಹೋದ ತಕ್ಷಣ ನಾವು ಬದುಕು ಬಂಗಾರವಾಗುತ್ತೆ ಅಂತ ಭಾವಿಸ್ಕೊಂಡಿದ್ವಿ. ಈಗ ನಮ್ಮವರೇ, ನಾವೇ ಮತ ಹಾಕಿ ಕಳಿಸಿದವರೇ, ನಾವೇ ಓಟ್ ಹಾಕಿ ಕಳಿಸಿದವರು, ಎಲೆಕ್ಷನ್ ಸಂದರ್ಭಗಳಲ್ಲಿ ನಮ್ಮ ಮುಂದೆ ಕೈ ಮುಕ್ಕೊಂಡು ನಿಂತಂತವ್ರು, ಅವರ ಹಿಂದೆ ಬೆನ್ನಿ ನಿಂತ್ಕೊಂಡು ನಾವು ಜಯಘೋಷಣೆ ಹಾಕಿ ಕಳಿಸಿದಂತವ್ರು, ಅವರೇ ಆಳ್ವಿಕೆಯನ್ನು ನಡೆಸ್ತಾ ಇದ್ದಾರೆ. ಆದ್ರೂ ಅದನ್ನೇ ನಾವು ಹೂವೆಂದು ಭಾವಿಸ್ಲಿಕ್ಕೆ ಆಗ್ತಾ ಇದೆಯಾ? ಹೂವಿನಂತೆ ನಮ್ಮ ಬದುಕಾಗ್ತಾ ಇದೆಯಾ? ಇವರು ಹದ ಹಾಕಿ ತಿರುಗುತ್ತಾ ಇದ್ದಾರೆ, ಮುಖವಾಡ ಧರಿಸಿಕೊಂಡು ಬರ್ತಾ ಇದ್ದಾರೆ, ಕಳ್ಳ ಹೆಜ್ಜೆಗಳಲ್ಲಿ ಬರ್ತಾ ಇದ್ದಾರೆ. ನಮ್ಮನ್ನ ಬೇರೆ ಬೇರೆ ತಂತ್ರಗಳಲ್ಲಿ, ಕುತಂತ್ರಗಳಲ್ಲಿ ಹೆಣೆದು ನಮ್ಮನ್ನು ಮತ್ತಷ್ಟು ಮತ್ತಷ್ಟು ಪಾತಾಳಕ್ಕೆ ಇವತ್ತಿಗೂ ಈ ದಿನಕ್ಕೂ ಇವತ್ತಿನ ಸರ್ಕಾರಗಳು, ಮಂತ್ರಿಗಳು ಎಲ್ಲ ತಳ್ತಾ ಇದ್ದಾರೆ. ಆ ನೋವು, ಆ ಧ್ವನಿ ಆಕ್ರೋಶದ ಧ್ವನಿಯಾಗಿ ಕುವೆಂಪುರವರ ಸಾಲುಗಳಲ್ಲಿ ಅಭಿವ್ಯಕ್ತಗೊಳ್ತಾ ಇದೆ. ನೋಡಿ, ಕತ್ತಿ ಪರದೇಶಿಯಾದರೆ ಮಾತ್ರ ನೋವೇ, ನಮ್ಮವರೇ ಹದಹಾಕಿ ತಿರುವಿದರದ ಹೂವೆ. ಬಹಳ ಧ್ವನಿಪೂರ್ಣವಾದ ಸಾಲುಗಳು. ಮುಂದ್ ಗಮನಿಸಿ, ಸೋಮಾರಿಗಳಿಗೆ, ಸುಖಿಗಳಿಗೆ, ರಸಿಕರಿಗೆ ಅಲ್ತೆ. ಈ ಸಾಮ್ರಾಜ್ಯ ಅನ್ನೋದು ಸೋಮಾರಿಗಳಿಗಲ್ಲ, ಈ ಬದುಕು ಅನ್ನೋದು ಸೋಮಾರಿಗಳ ಬದುಕಲ್ಲ. ಕಷ್ಟಪಟ್ಟು ದುಡಿಬೇಕು, ಎಲ್ಲರೂ ಕಾಯಕವನ್ನ ಮಾಡ್ಬೇಕು. ಇಲ್ಲಿ ಯಾರೆಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ ಈ ಆಳುವ ಸರ್ಕಾರಗಳಲ್ಲಿ, ರಾಜ ಅರಮನೆಗಳಲ್ಲಿ, ಸಾಮ್ರಾಜ್ಯಗಳಲ್ಲಿ ಸೋಮಾರಿಗಳು, ಆಲಸ್ಯಗಳು, ಸುಖಿಗಳು ಅವರೆಲ್ಲ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅದೊಂದು ಕಾಮಧೇನು ಆಗ್ಬಿಟ್ಟಿದೆ. ಅವರಿಗೆಲ್ಲ ಸಿಗ್ತಾ ಇದೆ, ಎಲ್ಲವನ್ನು ಪಡ್ಕೊಳ್ತಾ ಇದ್ದಾರೆ. ಈ ನೃಪ ನೋಡಿ, ಮುಂದಿನ ಸಾಲ ಗಮನಿಸ್ಬೇಕು. ನೃಪ ಎಂಬ ಹೆಸರೊಡನೆ ಮುಡಿಯೊಂದ ನಾಂತೊಡನೆ ಕಳ್ಳರೊಡೆಯನು ಕೃಪೆಯ ಮೂರ್ತಿಯನು. ನೋಡಿ, ಇಲ್ಲಿ ರಾಜನನ್ನ, ಕವಿ ರಾಜನನ್ನ ಅಥವಾ ಮಂತ್ರಿಯನ್ನ ಕಳ್ಳ ಅಂತ ಸಂಬೋಧನೆ ಮಾಡ್ತಾ ಇದ್ದಾರೆ. ಕಳ್ಳರಿಗೆ ಒಡೆಯ ಕಳ್ಳನೇ ಅಲ್ವಾ? ಎಲ್ರು ಕಳ್ಳರೆ. ಸಾಮ್ರಾಜ್ಯವನ್ನ ಕಿತ್ತು ತಿಂತಾ ಇದ್ದಾರೆ, ಕೊಳ್ಳೆ ಹೊಡಿತಾ ಇದ್ದಾರೆ, ದೋಚಿಕೊಂಡು ಹೋಗ್ತಾ ಇದ್ದಾರೆ. ರಾಜನೆಂಬ ಕಿರೀಟವನ್ನು ಧರಿಸಿಕೊಂಡು ಮಾತ್ರಕ್ಕೆ ಅವನು ಕೃಪಾಮೂರ್ತಿ ಆಗ್ಲಿಕ್ಕೆ ಸಾಧ್ಯವೇ? ಅವನು ದೇವರ ಮೂರ್ತಿ ಆಗ್ಲಿಕ್ಕೆ ಸಾಧ್ಯವೇ? ತಿಂದುಂಡು ಮೆರವವರ ಮೆರವಣಿಗೆಗಾನು ಬಾಯ್ದೆರೆದು ನೋಳ್ಪ ಬೆಪ್ಪಾಗಬೇಕೇನ್? ಯಾಕಂದ್ರೆ ರಾಜ ಹೇಗಿದ್ದಾನೆ? ಕುದುರೆ ಮೇಲೆ ಬರ್ತಾನೆ, ಒಂಟೆ ಮೇಲೆ ಬರ್ತಾನೆ, ಅಂಬಾರಿ ಮೇಲೆ ಬರ್ತಾನೆ, ಕಿರೀಟ ಧರಿಸ್ತಾನೆ, ಪೋಷಾಕುಗಳನ್ನು ಹಾಕೊಂತಾನೆ, ಕಾರಲ್ಲಿ ಓಡಾಡ್ತಾನೆ, ವೈವಿಧ್ಯಮಯವಾಗಿದ್ದಾನೆ. ಎಂತಹ ಶ್ರೀಮಂತಿಕೆ! ಅಬ್ಬಾ, ಅದು ನೋಡಿದ್ರೆ ಎಷ್ಟು ಖುಷಿ ಆಗತ್ತೆ.
ಆದ್ರೆ ಅವನು ಧರಿಸಿರುವ, ಅವನು ಉಂಡಿರುವ, ಅವನು ಉಣ್ಣುತ್ತಿರುವ ಎಲ್ಲ ಸುಖವು ನಮ್ಮ ತೆರಿಗೆ ಹಣದ್ದು. ನಾವೆಲ್ಲ ಕಟ್ಟಿರೋದು, ನಾವು ದುಡಿದಿರೋದು ನಮ್ಮ ಹಣದಲ್ಲಿ ಅವನು ಹಾಗೆ ಮೆರೀತಾ ಇದ್ದಾನೆ. ಹಾಗಾದ್ರೆ ಅವನನ್ನ ನೋಡಿ ಬೆಪ್ಪನಂತೆ ಬೆರಗಾಗಿದ್ದೆ ನಾನು ಇದುವರೆಗೂ, ಈಗ ಬೆಪ್ಪಾಗ್ಬೇಕೇನ್ ನಾನು? ನೋಡಿ, ಪ್ರಶ್ನೆ ಬರ್ತಾ ಇದೆ. ಅದನ್ನ ನೋಡಿ ನಾನು ಬೆಪ್ಪನಂತೆ, ಮೂಕನಂತೆ, ಮೂರ್ಖನಂತೆ ಇರ್ಬೇಕಾ? ಎಷ್ಟು ದಿವಸ ಇರೋದು? ಅವನು ಕಳ್ಳ, ಅವನು ನಮ್ಮ ಸಂಪತ್ತನ್ನ ಕೊಳ್ಳೆ ಹೊಡಿತಾ ಇದ್ದಾನೆ. ಅಂದ್ರೆ ಆಳುವ ಸರ್ಕಾರಗಳು, ರಾಜರುಗಳು, ಸಾಮ್ರಾಜ್ಯಗಳು ಶತಮಾನಗಳಿಂದ ಈ ಕೆಳವರ್ಗಗಳ, ರೈತರ, ಜನಸಮುದಾಯದ ತೆರಿಗೆಯೊಳಗ ಅವರು ಸುಖ ಪಡ್ತಾ ಇದ್ದಾರೆ. ನಮ್ಮ ತೆರಿಗೆಯೊಳಗ ಅವರು ಸಂಪತ್ತನ್ನ ದೋಚಿಕೊಂಡು ಕೊಳ್ಳೆ ಹೊಡೆದು ಸುಖವನ್ನು ಅನುಭವಿಸ್ತಾ ಇದ್ದಾರೆ. ನಾವು ನಿಜವಾಗಿ ದುಡಿಯುವಂತಹ ಕಾಯಕದಲ್ಲಿ ತೊಡಗಿರುವ ನಾವು ಇವತ್ತಿಗೂ ಹಸಿವಿನೊಳಗಡೆ, ಕಣ್ಣೀರಿನೊಳಗಡೆ ಕೈ ತೊಳೆಯುವಂತ ಪರಿಸ್ಥಿತಿ ಇದ್ದೇವೆ. ಆದ್ರೆ ರೈತನಿಗೆ ಸಿಟ್ಟು ಬಂದಾಯಿತು. ಅದಕ್ಕೆ ಕುವೆಂಪು ರಾಜನನ್ನ ಕಳ್ಳ ಅಂತಾನೆ, ಕಳ್ಳರ ಒಡೆಯ ಅಂತಾನೆ, ಸಂಪತ್ತಿನ ಲೂಟಿಕೋರ ಅಂತ ಕರೀತಾನೆ. ಮುಂದುವರಿಸ್ತಾರೆ ನೋಡಿ, ಹರಕೆ ಯಾರದು, ಹಬ್ಬ ಯಾರಿಗೋ, ಅದಾವಗಂ ಸಾಮ್ರಾಜ್ಯ ಕಾಳಿಗಾನಲ್ತೆ ಕುರಿ ಕೊಲೆಗೆ. ಈ ಸಾಮ್ರಾಜ್ಯವೆಂಬ ಕಾಳಿಗೆ ನಾನು ಕುರಿಯಾಗೋದಿಲ್ಲ. ನೋಡಿ, ರೈತನ ದೃಷ್ಟಿ ಬದಲಾಗ್ತಾ ಇದೆ, ಅವನು ಬದಲಾಗ್ತಾ ಇದ್ದಾನೆ. ನಾನು ಈ ಸಾಮ್ರಾಜ್ಯ ಅನ್ನೋದು ಕಾಳಿಯದು, ಎಲ್ಲವನ್ನ ಸದೆಬಡಿಯುವಂಥದ್ದು, ರಕ್ತವನ್ನ ಬಯಸುವಂಥದ್ದು, ಬಲಿಯನ್ನ ಬಯಸುವಂಥದ್ದು. ಹಾಗಾಗಿ ಈ ಸಾಮ್ರಾಜ್ಯವನ್ನ ಕಾಳಿಗೆ ಹೋಲಿಸಿ ನಾನು ಕುರಿಯಾಗೋದಿಲ್ಲ. ನಾನು ಇಷ್ಟು ದಿನ ಬಲಿಯಾಗಿದ್ದೇನೆ, ಇಷ್ಟು ದಿನ ಸೋತಿದ್ದೇನೆ, ಇಷ್ಟು ದಿನ ಮಂಡಿಯೂರಿದ್ದೇನೆ, ಇನ್ನು ಮೇಲೆ ಬಲಿಯಾಗೋದಿಲ್ಲ. ಸಾಮ್ರಾಜ್ಯ ಕಾಳಿಗಾನಲ್ತೆ ಕುರಿ ಕೊಲೆಗೆ, ಕುಯ್ಗುರಿಯ ನೆಂಬಂತಂತೆ ಸಾವು ಬದುಕಿನ ನಡುವೆ ಕರುಣೆ ಗರಗಸದಿಂದ ಸೀಳುವರು ಬೆಲೆಗೆ. ಇವತ್ತು ಹೇಗೆ ನಡೀತಾ ಇದೆ ಸರ್ಕಾರಗಳು, ಹೇಗೆ ನಡೀತಾ ಇದೆ ನಮ್ಮ ಬದುಕಂದ್ರೆ ಗರಗಸ. ಗಮನಿಸ್ಬೇಕು ವಿದ್ಯಾರ್ಥಿಗಳೇ, ಗರಗಸ ಅಂದ್ರೆ ಅದು ಮರವನ್ನ ಕತ್ತರಿಸೋದು ನೋಡಿದಿರಲ್ಲ, ಅದು ಹೋಗುವಾಗ್ಲೂ ಕತ್ತರಿಸ್ತಾ ಹೋಗುತ್ತೆ, ಬರುವಾಗ್ಲೂ ಕತ್ತರಿಸ್ತಾ ಹೋಗುತ್ತೆ, ಹೋಗುವಾಗ್ಲೂ ಕತ್ತರಿಸುತ್ತೆ, ಬರುವಾಗ್ಲೂ ಕತ್ತರಿಸುತ್ತೆ. ಇಲ್ಲಿ ಯಾವ ಸಾಮ್ರಾಜ್ಯ ಬಂದ್ರು, ಯಾವ ಋತುಗಳು ಬಂದ್ರು, ಎಷ್ಟು ಬೆಳೆ ಬಂದ್ರು ಬರದೇ ಇದ್ರು, ಬೆಳೆ ಬಂದ್ರು ಲಾಭ ಇನ್ಯಾರಿಗೋ, ಒಳ್ಳೆ ಬೆಳೆ ಬಂದ್ರು ಲಾಭ ಇನ್ಯಾರಿಗೋ, ಬರದೇ ಇದ್ರು ಲಾಭ ಇನ್ಯಾರಿಗೋ, ಯಾರೋ ಮಧ್ಯವರ್ತಿಗಳಿಗೆ, ಯಾರೋ ವ್ಯಾಪಾರಿಗಳಿಗೆ, ಯಾರೋ ಆಳರಸರ ಕೃಪಾಪೋಷಿತರಿಗೆ, ಯಾರಿಗೋ ಲಾಭವಾಗ್ತಾ ಇದೆ. ಹಾಗಾದ್ರೆ ರೈತನ ಬವಣೆ ಒಳ್ಳೆ ಬೆಳೆ ಬಂದಾಗಲೂ ತಪ್ಪಲಿಲ್ಲ, ಒಳ್ಳೆ ಮಳೆ ಬಂದಾಗೂ ತಪ್ಪಿಲ್ಲ, ಬರದೇ ಇದ್ದಾಗೂ ತಪ್ಪಿಲ್ಲ. ಶತಮಾನಗಳಿಂದ ನಾವು ಸಾಲದಲ್ಲೇ ಇದ್ದೇವೆ, ಸಾಲದಲ್ಲೇ ಹುಟ್ಟಿದ್ದೇವೆ, ಸಾಲದಲ್ಲೇ ಬದುಕ್ತಾ ಇದ್ದೇವೆ, ಸಾಲದಲ್ಲೇ ಸಾಯ್ತಾ ಇದ್ದೇವೆ. ನಮ್ಮ ಬದುಕು ಯಾವತ್ತು ಬದಲಾಗತ್ತೆ? ಇದಕ್ಕೆ ಕಾರಣ ಯಾರು? ಆಳುವ ಸರ್ಕಾರಗಳು, ಉಳ್ಳವರು, ಮೇಲ್ವರ್ಗದವರು, ಶ್ರೀಮಂತರು, ಜಮೀನ್ದಾರರು, ಇವರೆಲ್ಲ ನಮ್ಮನ್ನು ತುಳಿತಾನೇ ಬಂದಿದ್ದಾರೆ. ನಮ್ಮ ಬೆವರಿನಲ್ಲಿ ಅವರು ಸುಖ ಪಡ್ತಾ ಇದ್ದಾರೆ, ನಮ್ಮ ತೆರಿಗೆಯಲ್ಲಿ ಅವರು ಸುಖ ಪಡ್ತಾ ಇದ್ದಾರೆ. ಗರಗಸದಂತೆ ನಮ್ಮನ್ನು ಪ್ರತಿದಿನ ಕತ್ತರಿಸ್ತಾ ಇದ್ದಾರೆ. ಪ್ರಜೆಗಳ ಮೇಲೆ ಕರುಣೆ ಇಲ್ಲಂತಹ ರಾಜ ಅವನೆಂತ ರಾಜ?
ನಮ್ಮ ಮುಂದೆ ಮುಖವಾಡ ಧರಿಸ್ತಾನಷ್ಟೇ, ಒಳ್ಳೊಳ್ಳೆ ಭಾಷಣಗಳನ್ನ ಮಾಡ್ತಾನೆ, ನಮ್ಮನ್ನ ನಂಬಿಸ್ತಾನೆ, ನಮ್ಮನ್ನ ವಂಚಿಸ್ತಾನೆ. ಕರುಣೆ ಎಂಬ ಗರಗಸ, ಬರೀ ಗರಗಸ ಅಲ್ಲ, ಕರುಣೆ ಎಂಬ ಗರಗಸ. ಒಳ್ಳೊಳ್ಳೆ ಮಾತಾಡಿ, ಮುಖವಾಡ ಧರಿಸಿ, ಬಣ್ಣದ ಮಾತಾಡಿ, ನಮ್ಮನ್ನ ಮರಳು ಮಾಡಿ ಓಟ್ ಹಾಕಿಸ್ಕೊಂಡು ಗೆಲ್ತಾನೆ. ಯಾವ್ದಾವ್ದು ಪದಗಳಲ್ಲಿ, ಶಬ್ದಗಳಲ್ಲಿ, ವಾಕ್ಯಗಳಲ್ಲಿ ನಮ್ಮನ್ನು ಕತ್ತಲೆಯ ಕೂಪಕ್ಕೆ ತಳ್ತಾ ಇದ್ದಾರೆ. ಇಷ್ಟು ದಿನ ನಾವು ಈ ಕತ್ತಲೆಯಲ್ಲೇ ಬದುಕಿದ್ದೇವೆ, ಕತ್ತಲೆಯೊಳಗನೆ ಅವನಿಗೆ ಜೈಕಾರ ಹಾಕಿದ್ದೇವೆ, ಅವನು ಹೇಳಿದ್ದನ್ನೆಲ್ಲ ಹೂಗುಟ್ಟಿದ್ದೇವೆ, ಅವನು ಹಾಕಿದ್ದ ಮಾರ್ಗವನ್ನೆಲ್ಲ ಶಿರಸಾವಹಿಸಿ ಆಯಿತು ಮಹಾಪ್ರಸಾದವೆಂದನಯ್ಯ ಅಂತ ಒಪ್ಪಿಕೊಂಡು ಸಾಗಿದ್ದೇವೆ. ಇನ್ನೆಷ್ಟು ದಿನ ಒಪ್ಪೋದು? ಅದಕ್ಕೆ ನನಗೆ ಒಪ್ಪಕ್ಕಾಗೋದಿಲ್ಲ. ಅದಕ್ಕೆ ಅವನನ್ನ ಕಳ್ಳ ಅಂತ ಕರೀತಾ ಇದ್ದಾನೆ, ಕಳ್ಳರೊಡೆಯ ಅಂತ ಕರೀತಾ ಇದ್ದಾನೆ, ಸಾಮ್ರಾಜ್ಯವನ್ನ ಕಾಳಿಗೆ ಹೋಲಿಸ್ತಾ ಇದ್ದಾನೆ, ಅವನು ಕೊಲೆ ಮಾಡುವವನು, ಸುಲಿಗೆ ಮಾಡುವವನು ಅಂತ ಹೇಳಿ ಕುವೆಂಪುರವರು ಅಭಿವ್ಯಕ್ತಪಡಿಸ್ತಾ ಕೊನೆಗೆ ಹೇಳ್ತಾರೆ ನೋಡಿ. ಈ ಮೂರನೇ ನುಡಿಯ ಕೊನೆಗೆ ಸಾಕಯ್ಯ ಸಾಕೆನಗೆ, ಸಾಕ್ ಇನ್ನು ಸಾಕೆನ್, ಸಾಕೆನಗೆ ಸಾಕಯ್ಯ ಸಾಮ್ರಾಜ್ಯ ಪೂಜೆ. ಎಷ್ಟು ದಿನ ಅಂತ ಇದನ್ನೇ ಪೂಜೆ ಮಾಡ್ಲಿ? ಇಷ್ಟು ನಮ್ಮನ್ನು ಪ್ರತಿದಿನ ಸುಲಿಗೆ ಮಾಡುವಂತಹ, ಜಿಗಣೆಯಂತೆ ರಕ್ತವನ್ನ ಹೀರ್ತಕ್ಕಂತ ಈ ರಾಜನನ್ನ, ಈ ಸಾಮ್ರಾಜ್ಯವನ್ನ, ಈ ರಾಜರುಗಳನ್ನ, ಈ ಮಂತ್ರಿಗಳನ್ನ, ಈ ಸರ್ಕಾರಗಳನ್ನ ಇನ್ನೆಷ್ಟು ದಿನ ನಾನು ಪೂಜೆ ಮಾಡ್ಲಿ? ಇನ್ಮೇಲೆ ಪೂಜೆ ಮಾಡಕ್ಕಾಗಲ್ಲ ನನಗೆ. ಇಷ್ಟು ದಿನ ಸಹಿಸಿಕೊಂಡಿದ್ದೆ, ಇನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಸಾಕಯ್ಯ ಸಾಕೆನಿಗೆ ರೋಷಿ ಹೋಗಿದ್ದಾನ ಅವನು, ರೋಷಿ ಬಿಟ್ಟಿದ್ದಾನೆ. ಅವನು ಅನುಭವಿಸಿ ಅನುಭವಿಸಿ ಅವನ ತಾಳ್ಮೆಯ ಕಟ್ಟೆ ಒಡೆದು ಬಿಟ್ಟಿದೆ, ಆಕ್ರೋಶದ ಬುಗ್ಗೆ ಹೇಳ್ತಾ ಇದೆ. ಅದಕ್ಕೆ ಅವನು ಘೋಷಣೆ ಮಾಡ್ತಾ ಇದ್ದಾನೆ, ಘೋಷಣೆ ಮಾಡ್ತಾ ಇದ್ದಾನೆ, ಸಾಕಯ್ಯ ನೋಡಿ. ಯಾಕಂದ್ರೆ ಆಳುವ ಸರ್ಕಾರವನ್ನ, ಪ್ರಭುತ್ವವನ್ನ ಧಿಕ್ಕರಿಸುವ ಧ್ವನಿ ಕಾಣಿಸ್ತಾ ಇದೆ, ಧಿಕ್ಕರಿಸ್ತಾ ಇದ್ದಾನೆ ಇಲ್ಲಿ. ಸಾಕಯ್ಯ ಸಾಕು ನನಗೆ, ಸಿಡಿಮದ್ದಿನ ಅಕ್ಷತೆಗೆ ಗುಂಡು ಚರಳಾಜಿ. ಅಕ್ಷತೆಗಳು ಸಿಡಿಮದ್ದುಗಳಾಗ್ತಾ ಇದ್ದಾವೆ. ನಮ್ಮ ಮೇಲೆ ಹಾಕುವವರ ಕರುಣೆಯ ಅಕ್ಷತೆಗಳು ಸಿಡಿಮದ್ದಿನಾಗ್ತಾ ಇದ್ದಾವೆ. ಅವು ನಮ್ಮ ಬದುಕನ್ನ ಸುಡ್ತಾ ಇದ್ದಾವೆ. ಪ್ರತಿದಿನ ನಾವು ಮತ್ತಷ್ಟು ಮತ್ತಷ್ಟು ಆಳ ಪಾತಾಳಕ್ಕೆ ನೂಕಲ್ಪಡ್ತಾ ಇದ್ದೇವೆ, ತಳ್ಳಲ್ಪಡ್ತಾ ಇದ್ದೇವೆ. ನಮ್ಮ ಬದುಕು ಮತ್ತಷ್ಟು ಕತ್ತಲೆಗೆ ಹೋಗ್ತಾ ಇದೆ. ನಾವು ರಕ್ತ ಸುರಿಸಿದ್ದೇವೆ, ಬೆವರು ಹರಿಸಿದ್ದೇವೆ, ಹಸಿವಿನಿಂದಿದ್ದೇವೆ, ಸಂಕಟದಲ್ಲಿದ್ದೇವೆ, ಸಾಲದಲ್ಲಿದ್ದೇವೆ. ಏನೆಲ್ಲ ಬವಣೆಗಳು, ನಮ್ಮ ಬವಣೆಗಳು, ನಮ್ಮ ಸಂಕಟಗಳು ಆ ಆಳುವ ಸರ್ಕಾರಗಳಿಗೆ, ಪ್ರಭುಗಳಿಗೆ, ಪ್ರಭುತ್ವಗಳಿಗೆ ಯಾವತ್ತೂ ಕೇಳಿಸೇ ಇಲ್ಲ. ಕೇಳಿಸಿದ್ರು ಕೂಡ ಅವರು ಸಂಚು ಮಾಡಿಕೊಂಡು, ಮೋಸ ಮಾಡಿಕೊಂಡು ನಮ್ಮನ್ನ ಮುಖವಾಡದ ರೀತಿಯಲ್ಲಿ ಬಂದು ಸೋಲಿಸ್ತಾ ಇದ್ದಾರೆ, ತಳ್ಳುತ್ತಾ ಇದ್ದಾರೆ. ಅದಕ್ಕೆ ಅವನು ಘೋಷಣೆ ಮಾಡ್ತಾ ಇದ್ದಾನೆ. ಕುವೆಂಪುರವರು ರೈತನ ಒಟ್ಟು ಧ್ವನಿಯನ್ನ ಕವಿತೆಯ ಮೂಲಕ ವ್ಯಕ್ತಪಡಿಸಿದರೆ, ಸಾಕಯ್ಯ ಸಾಕು, ನಿಮ್ಮ ಸಾಮ್ರಾಜ್ಯಗಳ ಪೂಜೆ ಮಾಡೋದು ಸಾಕಿನ್ನು, ಇನ್ನು ಮೇಲೆ ನಾನು ನಿಮ್ಮೊಟ್ಟಿಗೆ ಇರಲಾರೆ, ನಿಮ್ಮನ್ನು ಪ್ರತಿಭಟಿಸ್ತೇನೆ, ನಿಮ್ಮ ಕೆಲಸಗಳನ್ನು ವಿರೋಧಿಸ್ತೇನೆ, ಖಂಡಿಸ್ತೇನೆ ಅನ್ನೋ ಧ್ವನಿ ಕಾಣಿಸ್ತಾ ಇದೆ. ಕೊನೆಯ ಕವಿತೆಯನ್ನು ಗಮನಿಸಿ. ನೇಗಿಲಿನ ಮೇಲಾಣೆ, ಬಸವಗಳ ಮೇಲಾಣೆ, ನೆತ್ತರಿಲ್ಲದೆ ಸುಕ್ಕಿ ಸೊರಗಿದೆನ್ನಾಣೆ.
ನೋಡಿ, ನೇಗಿಲು ರೈತ ಪೂಜಿಸುವಂತಹ ವಸ್ತುಗಳಲ್ಲಿ ತುಂಬಾ ಪವಿತ್ರವಾದಂತಹ ವಸ್ತುಗಳು ಎರಡು, ಒಂದು ನೇಗಿಲು, ಒಂದು ಬಸವ. ನೇಗಿಲು ಅಂದ್ರೆ ಗೊತ್ತಾಗುತ್ತ ನಿಮ್ಗೆ, ಬಿತ್ತನೆ ಮಾಡುವಂಥದ್ದು, ನೇಗಿಲ ಹೊಡೆಯುವಂಥದ್ದು, ಭೂಮಿಯನ್ನ ಹದ ಮಾಡುವಂಥದ್ದು, ಬಿತ್ತನೆಗೆ ಬಳಸ್ತಕ್ಕಂಥದ್ದು, ಹರಗಲಿಕ್ಕೆ ಬಳಸ್ತಕ್ಕಂಥದ್ದು. ಈಗ ಕುಂಟಿ, ಕೂರ್ಗಿ ಅವೆಲ್ಲ ಬಳಸ್ತಾ ಇದ್ವಿ. ಇಲ್ಲಿ ನೇಗಿಲು ಭೂಮಿಯ ಮೇಲೆ ಉಳುಮೆ ಮಾಡ್ಲಿಕ್ಕೆ ಬಳಸ್ತಕ್ಕಂಥದ್ದು. ಹಾಗಾಗಿ ನೇಗಿಲನ್ನ ಅವನು ಪರಮಾತ್ಮನ ರೀತಿಯಲ್ಲಿ ಪೂಜೆ ಮಾಡ್ತಾನೆ. ಅವನು ಪೂಜಿಸುವ ವಸ್ತುಗಳಲ್ಲಿ ಅತ್ಯಂತ ಮುಖ್ಯವಾದ ವಸ್ತುಗಳಲ್ಲಿ ನೇಗಿಲು ಒಂದು. ಜೊತೆಗೆ ಅವನ ಒಡನಾಡಿ ಸಂಗಾತಿ ಬಸವ, ಎತ್ತುಗಳು. ಅವನು ಹೇಳ್ತಾನೆ, ನೇಗಿಲ ಮೇಲೆ ಪ್ರತಿಜ್ಞೆ ಮಾಡ್ತಾ ಇದ್ದಾನೆ, ಬಸವಗಳ ಮೇಲೆ ಪ್ರತಿಜ್ಞೆ ಮಾಡ್ತಾ ಇದ್ದಾನೆ, ಏನೋ ಇನ್ನು ಮೇಲೆ ನಿನ್ನ ಪೂಜೆಯನ್ನು ಮಾಡೋದಿಲ್ಲ, ನನ್ನ ದೇಹ ನಿನ್ನ ಈ ಶತಮಾನಗಳ ಬದುಕಿನಲ್ಲಿ ರಕ್ತವಿಲ್ಲದೆ, ಮಾಂಸವಿಲ್ಲದೆ, ಖಂಡವಿಲ್ಲದೆ ಬರೀ ಎಲುಬುಗಳ ಹಂದರವಾಗಿ ಸೊರಗಿ ಹೋಗ್ಬಿಟ್ಟಿದೆ, ನಾನು ನಿಸ್ತೇಜನಾಗ್ಬಿಟ್ಟಿದ್ದೇನೆ, ನನ್ನ ಬದುಕಿಗೊಂದು ಅರ್ಥವಿಲ್ಲದಂತಾಗ್ಬಿಟ್ಟಿದೆ. ಹಾಗಾಗಿ ಅವನು ನೇಗಿಲ ಮೇಲೆ ಆಣೆ ಮಾಡ್ತಾ ಇದ್ದಾನೆ, ಬಸವಗಳ ಮೇಲೆ ಆಣೆ ಮಾಡ್ತಾ ಇದ್ದಾನೆ, ಇನ್ನು ಮುಂದೆ ನಾನು ನೀನು ಹೇಳಿದ ಅಥವಾ ಈ ಆಳುವ ಸರ್ಕಾರಗಳ ಜೊತೆಗೆ ನಾನಿರೋದಿಲ್ಲ, ನಿಮ್ಮ ಮೋಸ ನಿಮ್ಮ ವಂಚನೆಗಳು ನನ್ನ ಮುಂದೆ ನಡೆಯೋದಿಲ್ಲ, ನಿಮ್ಮನ್ನ ಖಂಡಿಸ್ತೇನೆ ಅನ್ನೋ ಧ್ವನಿ ಕಾಣಿಸ್ತಾ ಇದೆ. ನೋಡಿ, ಮುಂದಿನ ಸಾಲ ಗಮನಿಸ್ಬೇಕು. ಸಾಮ್ರಾಜ್ಯ ಶೂರ್ಪನಖಿ ಮೋಹಿನಿ ರೂಪಕ್ಕೆ ಮರುಳಾಗೆನೆಂದಿಗೂ. ಶೂರ್ಪನಖಿ ಉದಾಹರಣೆ ತೆಗೆದುಕೊಳ್ತಾರೆ ರಾಮಾಯಣದ, ನಮ್ಗೆಲ್ಲ ಗೊತ್ತಿರುವಂತದ್ದು. ರಾಮ ಲಕ್ಷ್ಮಣರನ್ನ ವಂಚಿಸಿ ಒಂದು ಸುಂದರವಾದ ರೂಪವನ್ನ ಧರಿಸಿ ಬರ್ತಕ್ಕಂಥದ್ದು ಇಲ್ಲಿ ಒಂದು ಉಪಮೆಯ ರೂಪಕವಾಗಿ ಕಾಣಿಸ್ಕೊಳ್ತಾ ಇದೆ. ಹಾಗಂತ ಶೂರ್ಪನಖಿಯನ್ನು ಮತ್ತೆ ನಾವು ಸ್ತ್ರೀವಾದಿ ನೆಲೆಗಟ್ಟಿನಲ್ಲಿ ಚರ್ಚೆ ಮಾಡೋದಿಲ್ಲ, ಬೇಡ. ಇಲ್ಲಿ ಶೂರ್ಪನಖಿಯನ್ನು ಕುವೆಂಪರು ಹೇಗ್ ಬಳಸ್ಕೊಂಡಿದ್ದಾರೆ ಅಂದ್ರೆ, ವ್ಯಕ್ತಿಯನ್ನ ಮರಳು ಮಾಡ್ಲಿಕ್ಕೆ, ನಂಬಿಸ್ಲಿಕ್ಕೆ. ಇಲ್ಲಿ ಶೂರ್ಪನಖಿ ಸುಂದರವಾದ ರೂಪವನ್ನ ಧರಿಸಿ ಬಂದ್ಲಲ್ವಾ, ಇಲ್ಲಿ ವೇಷಾಂತರ ಮಾಡೋದು, ರೂಪಾಂತರ ಮಾಡ್ತಕ್ಕಂಥ ಈ ರಾಜರುಗಳು ಅಥವಾ ರಾಜಕಾರಣಿಗಳು ಅಥವಾ ಮಂತ್ರಿಗಳು ಅಥವಾ ಆಳುವ ಸರ್ಕಾರಗಳು, ಪ್ರಭುತ್ವಗಳು ಹೇಗೆ ಇದುವರೆಗೂ ರೈತರನ್ನ, ಜನಸಾಮಾನ್ಯರನ್ನ ವಂಚಿಸ್ಕೊಂಡು ಬಂದಿದ್ದಾರೆ, ಸುಲಿಗೆ ಮಾಡ್ಕೊಂಡು ಬಂದಿದ್ದಾರೆ, ಒಳ್ಳೊಳ್ಳೆ ಮಾತುಗಳಿಂದ ವಂಚನೆ ಮಾಡ್ಕೊಂಡ್ ಬಂದಿದ್ದಾರೆ. ಎಲೆಕ್ಷನ್ ಸಂದರ್ಭಗಳಲ್ಲಿ ನೀವೆಲ್ಲ ಗಮನಿಸ್ತಾ ಇರ್ತೀರಿ ಈಗಲೂ ಕೂಡ ಹೇಗೆ ಅವರು ಬಣ್ಣದ ಮಾತಾಡ್ತಾರೆ, ನಾನು ಆರಿಸಿ ಬಂದ್ರೆ, ನಮ್ಮ ಸರ್ಕಾರಕ್ಕೆ ಬಂದ್ರೆ ಹಾಗ್ ಮಾಡ್ತೇವೆ, ಹೀಗ್ ಮಾಡ್ತೇವೆ, ಏನೆಲ್ಲ ಘೋಷಣೆಗಳನ್ನ ಮಾಡೋದನ್ನು ಗಮನಿಸಿದ್ದಾರೆ. ಬಟ್ ರೈತ ಹೇಳೋದೇನಂದ್ರೆ, ನಾನು ನಿಮ್ಮ ಶೂರ್ಪನಖಿಯ ವೇಷದ ಮೋಹಕ್ಕೆ ನಾನು ಇಷ್ಟು ದಿನ ಮರಳಾಗಿದ್ದೆ, ಇನ್ನು ಮರಳಾಗೋದಿಲ್ಲ. ಸಾಮ್ರಾಜ್ಯ ಶೂರ್ಪನಖಿ ಮೋಹಿನಿ ರೂಪಕ್ಕೆ ಮರುಳಾಗೆನೆಂದೆಗೂ ಸೀತೆ ಮೇಲಾಣೆ. ರಾಮ ಲಕ್ಷ್ಮಣ ಸೀತೆಯನ್ನ ಈ ನೆಲದಲ್ಲಿ ನಾವು ಪೂಜೆ ಮಾಡುವಂತ, ಪೂಜಿಸಲ್ಪಡ್ತಕ್ಕಂಥ.
ಇಲ್ಲಿ ಸೀತೆ ಮೇಲಾಣೆ, ಬಸವನ ಮೇಲಾಣೆ, ನೇಗಿಲ ಮೇಲಾಣೆ, ನಿಮ್ಮ ಈ ಮೋಹಿನಿಯ ರೂಪ, ನಿಮ್ಮ ಈ ವೇಷಾಂತರದ ರೂಪ, ಮೋಸ ಮಾಡುವ ಮುಖವಾಡದ ರೂಪವ ನನಗೆ ಅರ್ಥವಾಗಿ ಬಿಟ್ಟಿದೆ. ನಿಮ್ಮ ಮುಂದಿನ ಮುಖವಾಡಕ್ಕೂ ನಿಮ್ಮ ಹಿಂದಿನ ಚೆಹರೆ, ನಿಮ್ಮ ಹಿತ್ತಲಿನ ಬಾಗಿಲು ಅಥವಾ ನಿಮ್ಮ ಪರದೆಯ ಹಿಂದಿನ ಕಳ್ಳ ಬದುಕೆಲ್ಲ ನನಗೆ ಅರ್ಥ ಆಗ್ಬಿಟ್ಟಿದೆ. ನಿಮ್ಮ ಮುಖವಾಡವನ್ನು ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಇನ್ನು ಮೇಲೆ ನಾನು ನಿಮ್ಮ ಮರಳು ಮಾತುಗಳಿಗೆ ನಾನು ಮರಳಾಗೋದಿಲ್ಲ. ನಿಮ್ಮ ಎಲ್ಲ ಕಳ್ಳ ನೋಟಗಳು ನನಗೆ ಗೊತ್ತಾಗಿ ಬಿಟ್ಟಿದ್ದೇವೆ ಅನ್ನುವಂತಹ ಬಂಡಾಯದ ಧ್ವನಿ ಈ ಆಳುವ ಸರ್ಕಾರಗಳ ಪ್ರಭುತ್ವದ ಮುಖವಾಡಗಳನ್ನ ಕಳಚುವಂತಹ ಒಂದು ಶಕ್ತಿ ಗಟ್ಟಿ ಧ್ವನಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಕೊನೆ ಎರಡು ಸಾಲನ್ನು ಗಮನಿಸಿ. ಬಡತನದ ಗೊಬ್ಬರವನನುದಿನಂ ಹೀರಿ ಹಿಡಿಸದೋ ಸಾಮ್ರಾಜ್ಯ ಸಿರಿಯ ಕಸ್ತೂರಿ. ಇಲ್ಲಿ ಎರಡು ರೂಪಗಳು, ಎರಡು ಪ್ರತಿಮೆ ಶಬ್ದಗಳು ಕಾಣಿಸ್ಕೊಳ್ತವೆ. ಒಂದು ಗೊಬ್ಬರ, ಮತ್ತೊಂದು ಕಸ್ತೂರಿ. ಸಾಮ್ರಾಜ್ಯ ಸಿರಿಯ ಕಸ್ತೂರಿ. ಗೊಬ್ಬರ ಶ್ರಮದ ಸಂಕೇತ, ಗೊಬ್ಬರ ಶ್ರಮದ ಸಂಕೇತ, ಬಡವನ ಸಂಕೇತ. ಇಲ್ಲಿ ಕಸ್ತೂರಿ ಏನಾಗಿದೆ? ಉಳ್ಳವರ ಸಾಮ್ರಾಜ್ಯ ಸಿರಿ, ಬೇರೆಯವರ ರಕ್ತವನ್ನ ಹೀರಿತಕ್ಕಂಥದ್ದು. ಅದಕ್ಕೆ ಹೇಳ್ತಾನೆ, ನಿನ್ನ ಸಾಮ್ರಾಜ್ಯದ ಸಿರಿ ಬೇಡ. ಆ ಜೇಡರ ದಾಸಿಮಯ್ಯನವರ ವಚನ ನಮಗೆ ನೆನಪಾಗ್ತದೆ. ಏನು, ಕರಿಯ ಕೊಟ್ಟಡೆ ವಲ್ಲೆ, ಸಿರಿಯ ನಿಟ್ಟಡೆ ವಲ್ಲೆ, ಹಿರಿದಪ್ಪ ರಾಜ್ಯವತ್ತ ನೋಡಿ ಬೇಡ. ಅವತ್ತಿನ ಸಂದರ್ಭಕ್ಕೆ ಕರಿಬೇಡ, ಸಿರಿಬೇಡ, ರಾಜ್ಯವೂ ಬೇಡ, ಶರಣರ ಸುಳ್ನುಡಿ ಒಂದರಗಳಿಗೆ ಸಾಕು ಅಂತಕ್ಕಂಥ ಹೇಳಿರ್ತಕ್ಕಂಥ ಮಾತು ಇವತ್ತೆಷ್ಟೊಂದು ಅರ್ಥಪೂರ್ಣವಾಗಿ ನಮಗ್ ಮತ್ತೆ ಕಾಣಿಸ್ಕೊಳ್ತಾ ಇದೆ. ಇಲ್ಲಿ ಗೊಬ್ಬರ ನಮಗೆ ಹೊಲಸು ರೀತಿಯಲ್ಲಿ ಕಾಣಿಸ್ಬೋದು, ಆದ್ರೆ ಶ್ರಮದ ಸಂಕೇತ, ಕಾಯಕದ ಸಂಕೇತ, ಒಳ್ಳೆ ಬೀಜಕ್ಕೆ ಒಳ್ಳೆ ಪೌಷ್ಟಿಕತೆಯನ್ನ ಒದಗಿಸಿಕೊಡ್ತಕ್ಕಂಥದ್ದು. ಆದ್ರೆ ಈ ಸಾಮ್ರಾಜ್ಯ ಸಿರಿದೆಯಲ್ಲ, ಚಂಚಲೆಯಾಗಿರೋದಿದೆಯಲ್ಲ, ಹಲವರ ತಲೆಗಳ ಮೇಲೆ ಕಾಲಿಟ್ಟು ಬದುಕೋದಿದೆಯಲ್ಲ, ಇನ್ನೊಬ್ಬರ ಶ್ರಮವನ್ನ ಕಸಿದುಕೊಂಡು ಸುಖದ ಸುಪ್ಪತ್ತಿಗೆಯಲ್ಲಿ ಬದುಕೋದಿದೆಯಲ್ಲ, ಕೊಳ್ಳೆ ಹೊಡೆಯೋದಿದೆಯಲ್ಲ, ಆ ಸಾಮ್ರಾಜ್ಯದ ಸುಖದ ಸಿರಿಯ ಕಸ್ತೂರಿ ನನಗ್ ಬೇಡ. ನನಗೆ ಈ ಶ್ರಮವೇ ಇರ್ಲಿ, ಈ ಗೊಬ್ಬರವೇ ಇರ್ಲಿ, ನಾನು ನನ್ನ ಕಾಯಕದಲ್ಲಿ ನಂಬಿಕೆ ಇಡ್ತೇನೆ, ನನ್ನ ಶಕ್ತಿಯಲ್ಲಿ ನಂಬಿಕೆ ಇಡ್ತೇನೆ. ಆದ್ರೆ ಇದುವರೆಗೂ ನಿಮ್ಮ ಆಟ ನಡೆದಿದೆ, ಇನ್ನು ಮುಂದೆ ನಡೆಯೋದಿಲ್ಲ ಅಂತ ಹೇಳ್ತಾ ಕವಿತೆಯನ್ನ ಮುಕ್ತಾಯಗೊಳಿಸ್ತದೆ. ಒಟ್ಟಾರೆಯಾಗಿ ನಾವು ಇಡೀ ಕವಿತೆಯನ್ನ ನಾವು ಗಮನಿಸ್ತಾ ಹೋದ್ರೆ ಶತಮಾನಗಳಿಂದ ಏನು ರಕ್ತವನ್ನ ಹೀರುವ ಜಿಗಣೆಗಳಂತೆ ಬೇರೆ ಬೇರೆ ಸಾಮ್ರಾಜ್ಯಗಳು ಎಷ್ಟೊಂದು ನಮ್ಮ ಇತಿಹಾಸವನ್ನ ನಾವು ಮೆಲುಕು ಹಾಕೋದ್ರೆ ಮೌರ್ಯರು ಬಂದ್ರು, ಶಾತವಾಹನರು ಬಂದ್ರು, ಕದಂಬರು, ಗಂಗರು, ಚೋಳರು, ಮೊಘಲರು, ಅರಬ್ಬರು, ದೆಹಲಿ ಸುಲ್ತಾನರು, ಬ್ರಿಟಿಷರು, ಡಚ್ಚರು, ಫ್ರೆಂಚರು, ಹೀಗೆ ದೊಡ್ಡ ಸರಣಿನಿ ಬರ್ತಾ ಇದೆ. ಈ ಎಲ್ಲ ಶತಮಾನಗಳ ಇತಿಹಾಸದಲ್ಲಿ, ಆಡಳಿತದಲ್ಲಿ, ಇದು ಬರೀ ಕರ್ನಾಟಕ ಅನ್ವಯಿಸೋದಾದ್ರೆ, ಇಡೀ ಭಾರತಕ್ಕೆ ಅನ್ವಯಿಸೋದಾದ್ರೆ ಎಷ್ಟೊಂದು ರಾಜವಂಶಗಳು ಬಂದು, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರದಲ್ಲಿ ಎಷ್ಟು ಸರ್ಕಾರಗಳು ಬಂದವು. ಇಷ್ಟೆಲ್ಲ ಶತಮಾನದ ಇತಿಹಾಸ, ಸಂಸ್ಕೃತಿ, ಹೆಮ್ಮೆ, ಪ್ರತಿಷ್ಠೆ, ಗೌರವ ಅಂತ ಏನೆಲ್ಲ ನಾವು ಎದೆಯುಬ್ಬಿಸಿ ಹೇಳ್ತೇವೆ, ಏನೆಲ್ಲ ನಡೆದ್ರು, ಎಷ್ಟೊಂದು ನಾವು ಮುಂದುವರೆದಿದ್ರು ಕೂಡ ರೈತನ ಬವಣೆಗಳು, ಕಷ್ಟಗಳು ಇಂದಿಗೂ ತೀರಿಲ್ಲ. ಈಗಲೂ ರೈತ ಒಂದು ವರ್ಷ ಮಳೆ ಬಾರದೇ ಇದ್ರೆ, ಬರಗಾಲ ಬಿದ್ರೆ ತುತ್ತು ಅನ್ನಕ್ಕೋಸ್ಕರ ಅವನು ಬೀದಿಗೆ ಬೀಳುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮೇವಿಲ್ಲದೆ ದನಕರುಗಳು ಬಡಕಲಾಗಿ ಸಾಯುವಂತ ಸಂದರ್ಭಗಳು ಬರ್ತವೆ. ಗುಳೆ ಹೋಗುವ ಸಂಸ್ಕೃತಿ ಇವತ್ತಿಗೂ ನಮಗೆ ಪ್ರತಿ ವರ್ಷ ನಾವು ಗಮನಿಸ್ತಾ ಹೋಗ್ತೇವೆ. ಆತ್ಮಹತ್ಯೆಗಳು ಪ್ರತಿ ವರ್ಷ ಹೆಚ್ಚಾಗ್ತಾನೆ ಹೋಗ್ತಾ ಇದ್ದಾವೆ. ಹಾಗಾದ್ರೆ ಯಾವತ್ತು ರೈತನ ಬವಣೆಗಳು ಬದಲಾಗೋದು? ಈ ಆಳುವ ಸರ್ಕಾರಗಳು ರೈತನನ್ನ ಕರುಣೆಯ ದೃಷ್ಟಿಯಿಂದ ಯಾವತ್ತು ನೋಡ್ತಾನೆ? ಈ ರೈತನ ದೇಶಕ್ಕೆ ಜಗತ್ತಿಗೆ ಅನ್ನ ಹಾಕುವಂತಹ ಶ್ರಮಜೀವಿಯಾಗಿರ್ತಕ್ಕಂಥ, ಕಾಯಕದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿರ್ತಕ್ಕಂಥ ರೈತನ ಬದುಕಿಗೆ ಬೆಳಕಾಗುವ ರೀತಿಯಲ್ಲಿ ಈ ಸರ್ಕಾರಗಳು, ಆಳರಸರು ಯಾವತ್ತು ನಡೆದುಕೊಳ್ತಾರೆ, ಯಾವತ್ತು ಅವರ ಕಲ್ಯಾಣದತ್ತ ಯೋಚನೆ ಮಾಡ್ತಾರೆ ಅನ್ನೋ ನಿಟ್ಟಿನೊಳಗ ಇಡೀ ರೈತ ವರ್ಗವನ್ನೂ ಎಚ್ಚರಿಸುವ ಹಾಗೂ ರೈತನ ಧ್ವನಿಯನ್ನ ಕುವೆಂಪುರವರು ಬಹಳ ಸಶಕ್ತವಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಿನ ನೋಟದೊಳಗ ಕುವೆಂಪುರವರಿಗೆ ರೈತನ ಬದುಕನ್ನ ಉನ್ನತೀಕರಿಸುವಂತಹ ನೆಲೆಗಟ್ಟು ಒಂದು ಕಡೆ ಕಾಣಿಸಿಕೊಳ್ಳಿದ್ರೆ, ಈ ಆಳರಸರ, ಉಳ್ಳವರ, ಮಂತ್ರಿಗಳ ಪ್ರಭುತ್ವಕ್ಕೆ ಒಂದು ಒಳ್ಳೆ ಚಾಟಿ ಏಟನ್ನ ಕೊಡುವುದರ ಮೂಲಕ ರೈತನ ಬಂಡಾಯದ ಬಾವುಟವನ್ನ, ರೈತ ಹಾರಿಸ್ತಕ್ಕಂಥ ಬಂಡಾಯದ ಬಾವುಟವನ್ನು ಬಿಚ್ಚಿಟ್ಟು, ಹೀಗೆ ನೀವೇನಾದ್ರೂ ಮುಂದುವರೆದ್ರೆ ಮುಂದೊಂದು ದಿನ ಬಹುದೊಡ್ಡ ವರ್ಗ, ರೈತ ವರ್ಗ ನಿಮಗೆ ಎದುರಾಗಲಿದೆ. ಅವರನ್ನ ಎದುರು ಹಾಕೊಂಡು ಈ ದೇಶದಲ್ಲಿ ಯಾವ ಸರ್ಕಾರಗಳು ಅಧಿಕಾರವನ್ನ ನಡೆಸಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡುವುದ್ರ ಜೊತೆಗೆ ರೈತನ ಬದುಕನ್ನ, ಅನ್ನ ಹಾಕುವ ದಣಿಯನ್ನ ನಾವು ಸಂತುಷ್ಟವಾಗಿಡ್ಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಸಂದೇಶವನ್ನ ಕೊಡ್ತಾ ಕವಿತೆ ಮುಕ್ತಾಯವಾಗ್ತಾ ಇದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಕವಿತೆಯನ್ನ ಮತ್ತೊಮ್ಮೆ ಓದಿ, ಓದಿದಾಗ ನಿಮಗೆ ಮತ್ತಷ್ಟು ಚೆನ್ನಾಗಿ ಅರ್ಥವಾಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ನಾವು ಮುಂದಿನ ಅವಧಿಯಲ್ಲಿ ಕುವೆಂಪುರವರ ಮೂರನೇ ಕವಿತೆ ಸಾಯುತ್ತಿದೆ ನಿಮ್ಮ ನುಡಿ ಓ ಕನ್ನಡದ ಕಂದರ ಅಂತಕ್ಕಂಥ ಕವಿತೆಯನ್ನ ಮುಂದಿನ ಅವಧಿಯಲ್ಲಿ ನಾವು ಚರ್ಚೆಗೆ ತೆಗೆದುಕೊಳ್ಳೋಣ. ಓಕೆ, thank you, ನಮಸ್ತೆ.